ತೊಗರಿಯ ನಾಡಿನಲ್ಲಿರ್ತಕ್ಕಂಥ ತೊಗರಿ ಬೆಳೆಗಾರರು ಬೆಂಬಲ ಬೆಲೆ MSP ಇಲ್ಲದೇ ಇವತ್ತು ಕಂಗಾಲಾಗಿ ಹೋಗಿದ್ದಾರೆ. ಹಾಗಾಗಿರೋದ್ರಿಂದ ಕಲಬುರಗಿಯಲ್ಲಿರ್ತಕ್ಕಂಥ ತೊಗರಿ ಬೆಳೆಗಾರರು ಒಂದು ಸಾರಿ ಅತಿವೃಷ್ಟಿ ಮಳೆಯಿಂದ ಕೈಗೆ ಬಂತು ತಂದ ಬಾಯಿಗೆ ಬರ್ಲಾರ್ದಂಗಾಗಿದೆ. ರೈತರ ರೊಕ್ಕದ ಮಾಲು ತೊಗರಿ, ಉದ್ದು, ಹೆಸರು, ಸೋಯಾ ಅತಿವೃಷ್ಟಿಯಿಂದ ಹಾನಿಯಾಗಿರ್ತಕ್ಕಂಥ ರೈತರಿಗೆ 5,95,551 ಹೆಕ್ಟರ್ ತೊಗರಿ ಬಿತ್ತನೆ ಆಗಿದೆ. ಅದರಲ್ಲಿ ಅತಿವೃಷ್ಟಿ ಮಳೆಯಿಂದ 3 ಲಕ್ಷ ಹೆಕ್ಟರ್ ತೊಗರಿ ಸತ್ಯನಾಶ ಆಗೋಗಿದೆ. ಇವತ್ತು ತೊಗರಿ ಗೊಡ್ಡ ಹೊಡೆದ ಕೇಸಿಂದ ಇವತ್ತು ಅಲ್ಲಿ 50,000 ಹೆಕ್ಟರ್ನ ಹೋಗಿದೆ. ಅದು ಅಲ್ಲದೆ ಇವತ್ತು ಕಾಡಂದಿ ಹೊಡೆದಿರ್ತಕ್ಕಂಥ 25,000 ಹೆಕ್ಟರ್ನ ತೊಗರಿ ಸತ್ಯನಾಶ ಆಗಿದೆ. ಉಳಿದ ಅಲ್ಪ ಸ್ವಲ್ಪ ತೊಗರಿ ಬೆಳೆದಿರ್ತಕ್ಕಂಥ ರೈತರು APMC ಮಾರುಕಟ್ಟೆಯಲ್ಲಿ ಬೆಂಬಲ ಬೆಲೆ ಇಲ್ಲದೇ ಕಂಗಾಲಾಗೋಗಿದೆ, ನೆಲ ಕಚ್ಚೋಗಿದೆ, ಮಾರುಕಟ್ಟೆ ಸತ್ಯನಾಶ ಆಗೋಗಿದೆ. ಆದ್ರೆ ಖರೀದಿ ಕೇಂದ್ರ ತೆರೆದಿವೆ ಅನ್ನುವಂಥ ಮಾತನ್ನು ಹೇಳ್ತಾರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ. ಖರೀದಿ ಕೇಂದ್ರ ತೆರೆದ್ರು ಕೂಡ ಯಾವ ಪುರುಷಾರ್ಥಕ್ಕೂ ಖರೀದಿ ಕೇಂದ್ರ ತೆರೆದಿರಿ? ಇವತ್ತು ಜನವರಿಯಲ್ಲಿದ್ದೀವಿ, ಜನವರಿ ಇವತ್ತು ಮುಗಿಲಕ್ ಬರ್ತಾ ಇದೆ. ಆದ್ರೆ ಇವತ್ತಿಗೂ ಕೂಡ ಒಬ್ಬ ಒಂದು ಪಾವು ದಾಣಿಯನ್ನ ಖರೀದಿ ಮಾಡಿಲ್ಲ. MSP 8,000 ಇದೆ. ಒಂದ್ ಎಕರೆ ತೊಗರಿ ಬಿತ್ತನೆ ಮಾಡ್ಬೇಕಾದ್ರೆ 3,500ರಿಂದ 4,000 ರೂಪಾಯಿನ ಖರ್ಚಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿರೋದ್ರಿಂದ ನಾವು ಕೇಳಕ್ ಬಯಸ್ತೀವಿ, ಇವತ್ತು ಅತಿವೃಷ್ಟಿ ಹಾನಿಯಾಗಿದ್ದು 6 ತಿಂಗಳ ಬಾದ ಇವತ್ತು ಆ ಹೊಲನ ಸಾಗುವಳಿ ಮಾಡಿ ಕಡ್ಲಿ ಬಿತ್ತಾರ, ಕುಸುಬಿ ಬಿತ್ತಾರ, ಜೋಳ ಬಿತ್ತಿದಾರೆ, ಶೇಂಗಾ ಬಿತ್ತಿದಾರೆ. ಇಂಥ ಟೈಮ್ನಲ್ಲಿ ಕೇಂದ್ರದವ್ರು ಅನ್ಕರ ಈಗ ಬೆಳೆ ಸಮೀಕ್ಷೆ ಮಾಡಕ್ ಬರ್ತಿರ್ತಕ್ಕಂಥದ್ದು ಏನಿದೆ, ಇದು ತುಂಬಾ ರೈತರಿಗೆ ಘೋರ ಅನ್ಯಾಯ ಅಂತಕ್ಕಂಥ ಮಾತನ್ನ ಹೇಳ್ಕೊಳ್ತೀವಿ. ರಾಜ್ಯ ಸರ್ಕಾರ ಈಗ ಆಲ್ರೆಡಿ ವಿಶೇಷ ಅಧಿವೇಶನ ನಡೆಸ್ತಾ ಇದ್ದಾರೆ. ನಾವು ಕೇಳ್ತಾ ಇದೀವಿ, ನಿಮ್ಮ ವಿಶೇಷ ಅಧಿವೇಶನ ನಡೆಸ್ತಕ್ಕಂಥದ್ದು ಸ್ವಾಗತ ಮಾಡ್ತೀವಿ. ಆದ್ರೆ ವಿಶೇಷ ಅಧಿವೇಶನದಲ್ಲಿ ಇವತ್ತು ಇನ್ಸೆಂಟಿವ್ ಘೋಷಣೆ ಮಾಡಕ್ ನಿಮಗೆ ಒಂದು ದಾರಿ ಬರದಂತಕ್ಕಂಥ ಮಾತನ್ನು ಕೇಳ್ಕೊಳ್ತೀವಿ. ಒಂದು ಕ್ವಿಂಟಾಲ್ ತೊಗರಿಗೆ ರಾಜ್ಯ ಸರ್ಕಾರ 1,000 ರೂಪಾಯಿ ಇನ್ಸೆಂಟಿವ್ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಆಗ್ರಹ ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಮಾತಾಡ್ಬೇಕು, ಬಾಯಿ ಬಿಡ್ಬೇಕು. ಈ ತೊಗರಿ ಬೇಳೆ, ಉಳ್ಬೇಳೆ, ಕರ್ಬೇಳೆ ಉಳ್ತಕ್ಕಂಥ ಜನ ಚುನಾಯಿತ ಪ್ರತಿನಿಧಿಗಳು ಆ ವಿಶೇಷ ಅಧಿವೇಶನದಲ್ಲಿ ಮಾತಾಡಿ ಘೋಷಣೆ ಮಾಡ್ಬೇಕಂತಕ್ಕಂಥ ಮಾತನ್ನ ಆಗ್ರಹನ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ಬೆಳೆ ವಿಮೆ ಹಣನ ಬಿಡುಗಡೆ ಮಾಡ್ತಾ ಇಲ್ಲ. ಡಿಸೆಂಬರ್ದಲ್ಲಿ, ನವೆಂಬರ್ದಲ್ಲಿ ಇನ್ಸೂರೆನ್ಸ್ ಹಣ ಕೊಡಬೇಕಾಗಿತ್ತು. ಇಲ್ಲಿವರೆಗೂ ಕೂಡ ಯಾವುದೇ ಕಾರಣಕ್ಕೂ ನಯ ಪೈಸೆ ಹಣ ಕೊಟ್ಟಿಲ್ಲ. ನಾವು ಕೇಳ್ತಾ ಇದ್ದೀವಿ, ಬೆಳೆ ವಿಮಾ ಹಣನ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಸಂಯುಕ್ತ ಹೋರಾಟ ಕರ್ನಾಟಕ SKM ಜಂಟಿ ರೈತ ಸಂಘಟನೆಗಳ ಮೂಲಕ ಎತ್ತಿನ ಗಾಡಿ, ಟ್ರ್ಯಾಕ್ಟರ್ಗಳನ್ನ ತಗೊಂಡು ಹೋರಾಟನ ನಡೆಸ್ತಾ ಇದೀವಿ. ಅದ್ರ ಬಗ್ಗೆ ಸರ್ಕಾರದ ಚಕಾರ ಎತ್ತಬೇಕು. ಯಾವುದೇ ಕಾರಣಕ್ಕೂ ಮಾರುಕಟ್ಟೆಯಲ್ಲಿ ನೆಲಕಚ್ಚೋಗಿದೆ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತಾ ಇದೀವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ 47 ಜನ ರೈತರು 2025ರ ಸಾಲಿನಲ್ಲಿ 47 ಜನ ರೈತರು ಸಾಲದ ಬಾಧೆ ತಾಳದೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವತ್ತು ಒಬ್ರು ಕೂಡ ಬಾಯಿ ಬಿಟ್ಟು ಮಾತಾಡ್ತಿಲ್ಲ. ರೈತರ ಹೆಸರು ಹೆಣದ ಮೇಲೆ, ರೈತರ ಹೆಸರಿನ ಮೇಲೆ, ರೈತರು ಸತ್ತಂತಕ್ಕಂಥ ರೈತರ ಹೆಣದ ಮೇಲೆ ಇವತ್ತು ರಾಜಕೀಯ ಮಾಡಕ್ ಕೊಟ್ಟಿರ್ತಕ್ಕಂಥದ್ದಿದೆ. ರೈತ ವಿರೋಧಿ ಇವತ್ತು ಸರ್ಕಾರದ ನೀತಿಯನ್ನ ಖಂಡಿಸ್ತೀವಿ. ತೊಗರಿ ಬೆಳೆಗಾರರ ನೆರವಿಗೆ ಸರ್ಕಾರ ಧಾವಿಸ್ಬೇಕು ಅಂತಕ್ಕಂಥ ಮಾತನ್ನ ಆಗ್ರಹ ಮಾಡ್ತಾ ಇದೀವಿ. ಒಂದು ವೇಳೆ ಇದೇ ಮಂಡ್ಯ ತಂದು ನಡೆಸಿದ್ರು ಅಂತ ಕೇಳಿದ್ರೆ ಮುಂದಿನ ದಿನದಲ್ಲಿ ಇವ್ರು ಕೆಂಪುಗೌಡದ ಕಾರನ್ನ ಓಡಾಡ್ಬೇಕಾದ್ರೆ ಬಹಳ ಜೋಪಾನದಿಂದ ಓಡಾಡ್ಬೇಕಂತಕ್ಕಂಥ ಮಾತನ್ನ ಇವತ್ತು ರೈತ ಸಂಘಟನೆಗಳನ್ನ ಎಚ್ಚರಿಕೆ ಕೊಡ್ತಾ ಇದೀವಿ ಅನ್ನೋ ಮಾತು ಹೇಳಕ್ಕೆ ಬಯಸ್ತೇನೆ.